Thank you. ಏನು ಪ್ರಾಬ್ಲಮ್ ಅಂದರೆ, ಇವತ್ತು ಎನ್ವಿರಾನ್ಮೆಂಟಲ್ ಸ್ಟಡಿ ಎಕ್ಸಾಮ್ ಇತ್ತು ಸರ್. ಇವತ್ತು ಎಕ್ಸಾಮ್ ಇತ್ರಿ, ಬಟ್ ಇವತ್ತಿನ ಸ್ಟಡಿದು ಏನು ಕ್ಲಾಸ್ ನಡೆದಿಲ್ರಿ ನಮ್ಗೆ. ಪ್ರಿನ್ಸಿಪಲ್ ಸರ್ ತಗೊಂಡಾರ್ರಿ ಒಂದಿನ ರೀ ತಗೊಂಡಾರ್ರಿ. ಅದ್ರ ಟೀಚರ್ ಇಲ್ರಿ ಇಲ್ಲಿ. ಫಸ್ಟ್ ಆಫ್ ಆಲ್ ಮತ್ತಂದ್ರೆ ನಾವು ಹಾಸ್ಟೆಲ್ಗೆ ಹೋಗ್ತೀವಲ್ರಿ ಸರ್, ಅಲ್ಲಿ ಇನ್ನೊಂದು ನೀರಿನ ಪ್ರಾಬ್ಲಮ್ ಆದ್ರಿ, ಸ್ಕಿನ್ ಇನ್ಫೆಕ್ಷನ್ ಆಗೈತ್ರಿ.
ಎಲ್ಲಿ?
BCM hostel. ನಮ್ ಸ್ವಲ್ಪ 12 ಜನ ಏನು 13 ಜನ ರೂಮ್ನಾಗ ಇದ್ದರಿ. ಅವರಿಗೆಲ್ಲ ಫುಲ್ ಸ್ಕಿನ್ ಇನ್ಫೆಕ್ಷನ್ ಆಗೈತ್ರಿ. ಮತ್ತಂದ್ರೆ ನಮ್ಗೆ ಅಲ್ಲಿ ನೀರಿನ ಸಮಸ್ಯೆ ಒಂದಾದ್ರಿ. ಮತ್ತಂದ್ರೆ ಹಾಸ್ಟೆಲ್ನಾಗ ಫುಡ್ ಕರೆಕ್ಟ್ ಇಲ್ರಿ ಸರ್.
ಏನಿಲ್ಲಮ್ಮ?
ಅಲ್ಲಿ ಫುಡ್ ಕರೆಕ್ಟ್ ಇಲ್ರಿ ಹಾಸ್ಟೆಲ್ನಾಗ.
ಫುಡ್.
ಹಾಂ ರೀ. ಅಂದ್ರೆ ಮಾಡ್ತಾರೆ, ಹಸಿ ಬಿಸಿ ಮಾಡ್ತಾರೆ ಅವ್ರು. ಅಲ್ಲಿ ಫುಡ್ ಕರೆಕ್ಟ್ ಇಲ್ರಿ ಇದು ಅಂದ್ರಿ. ಮತ್ತಂದ್ರೆ ಇವತ್ತಿನ ಸ್ಟಡಿ ಬಗ್ಗೆ ಅಷ್ಟೇ ರೀ ಸರ್. ಆಮೇಲೆ ಇನ್ನೊಂದಂದ್ರೆ ಲೇಡೀಸ್ಗ ಅಲ್ಲಿ ಈ ನಮ್ಮ ಕಾಲೇಜ್ನಾಗ ಟಾಯ್ಲೆಟ್ ಇಲ್ರಿ ಸರ್, ವಾಶ್ರೂಮ್ ಇಲ್ರಿ ಸರ್.
ಎಲ್ಲಿ?
ಇಲ್ಲೇ ಕಾಲೇಜ್ನಾಗ ರೀ.
ಕಾಲೇಜ್ನಾಗ.
ವಾಟರ್ ಬರಲ್ರಿ, ಏನು ಬರಲ್ಲ.
ನೀರಿನ ಸಮಸ್ಯೆ ಸ್ವಲ್ಪ ನೋಟ್ ಡೌನ್ ಮಾಡ್ಕೊಳ್ಳಿ. ಆದದ್ದು ಯಾವಾಗ?
ಭಾಳ ದಿನನೇ ಐತಿ ಸರ್.
ಎಷ್ಟು ಜನಕ್ಕಾಗಿತ್ತು?
ಒಂದು 12, 15 ಜನ.
ಏನ್ ಕಾರಣ? ಕಾರಣ ಏನು?
ವಾಟರ್.
ವಾಟರ್ ಬಿಟ್ಟು ಬೇರೆ ಏನು? ಈ ಕಾಲೇಜ್, ಹಲೋ, ನಮಸ್ತೆ CEO ಅವರೇ. ನಾಳೆ ತಾವು ಗುರುಮಿಟ್ಕಲ್ನಾಗ ಇರ್ತಕ್ಕಂಥ BCM college, sorry, BCM hostel ಅವರ ಮೆಟ್ರಿಕ್, ನನ್ನ ಮನೆಯಿಂದ ಇದೆ ಹಾಸ್ಟೆಲ್. ರೀಸೆಂಟ್ಲಿ ಓಪನ್ ಮಾಡಿದ್ದೀವಿ. ಲಾಟ್ ಆಫ್ ಟೈಮ್ಸ್ ಏನಂತಂದ್ರೆ ನಾನು BCM ಅಧಿಕಾರಿಗಳಿಗೆ ಹೇಳಿದ್ದೀನಿ, ಚೀಫ್ ಆಫೀಸರ್ಗೆ ಹೇಳಿದ್ದೀನಿ, ಮತ್ತು ಅದಕ್ಕೆ ಏನು ಅನುದಾನ ಬೇಕು ಕೊಡ್ತೀನಿ ಅಂತೂ ಹೇಳಿದ್ದೀನಿ. ಬಟ್ ಇವತ್ತು ಒಂದಿಷ್ಟು ಡಿಗ್ರಿ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ಒಂದು ಸಂವಾದ ಮಾಡ್ತಾ ಇದ್ದೀನಿ. I am standing in front of students. ನಾಳೆಗೆ ಅಥವಾ ಇವತ್ತು ಫ್ರೀ ಇದ್ರೆ ಇವತ್ತು, ನಾಳೆ ಫ್ರೀ ಇದ್ರೆ ನಾಳೆ. ಡಿಗ್ರಿ ಕಾಲೇಜ್ ಶಾಸಕರ ಮನೆಯಿಂದ ಒಂದು ಹಾಸ್ಟೆಲ್ ಇದೆ, ಪ್ರೀ ಮೆಟ್ರಿಕ್ ಅಂತ, ಪೋಸ್ಟ್ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್. ನೀವು ನಾಳೆ ಏನಪ್ಪ ಅಂದ್ರೆ ಅಥವಾ ಇವತ್ತು ವಿಸಿಟ್ ಆಗಿ ಅದಕ್ಕೆ ಕುಡಿಯೋ ನೀರಿಗೆ ಅಲ್ಲಿ ಶಾಶ್ವತವಾಗಿ ಪರಿಹಾರ ಮಾಡಬೇಕು. ಅದಕ್ಕೆ ಎಷ್ಟು ಅನುದಾನ ಬೇಕು, ಏನು ಬೇಕು, I will allocate it. ಆಮೇಲೆ ಏನಪ್ಪ ಅಂದ್ರೆ ಅಲ್ಲಿ ಊಟ ಮಾಡಿ ಏನೋ ರಿಯಾಕ್ಷನ್ ಆಗಿದೆ, ಒಂದು ಸ್ವಲ್ಪ ಸ್ಕಿನ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ವಿದ್ಯಾರ್ಥಿನಿ ಹೇಳ್ತಾ ಇದ್ದಾರೆ. Kindly request to immediate process. Please, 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 don't miss it. ಹೇಳಿದ್ದೀನಿ ನಾನು, ಜಿಲ್ಲಾ ಪಂಚಾಯತ್ CEO ಅವರೇ ಅದನ್ನ ಬಂದು ನಾಳೆಗೆ ಅಟೆಂಡ್ ಆಗ್ತಾರೆ. ಆಮೇಲೆ ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ.